ಮನೆಯ ಮಗನೆಂದೆನಿಸಯ್ಯ ಕೂಡಲ ಸಂಗಮ ದೇವ ಎಂದು ಮುಕ್ತಿ ಭಂಡಾರಿ ಬಸವಣ್ಣನವರು ಹೇಳಿದ ಆ ಸುಂದರವಾದ ಗೆರೆಗಳು ನಮಗೆ ಯಾವತ್ತೂ ಕೂಡ ಆದರ್ಶವಾಗಬೇಕು. ಇನ್ನು ಕೂಡ ಬಹಳಷ್ಟು ನಮ್ಮ ಶಿಕ್ಷಕರಿಗೆ ಸನ್ಮಾನ ಮಾಡಲಿಕ್ಕಿದೆ. ನನಗೂ ಕೂಡ ನಾನು ಮಂಗಳೂರಿಗೆ ತಲುಪಬೇಕು, ಸ್ವಾಮೀಜಿಗಳಿಗೆ ತೆರಳಬೇಕು, ಫಾದರ್ಗಳಿಗೆ ತೆರಳಬೇಕು, ಹಲವು ಕಡೆಗಳಿಗೆ. ನನಗೆ ಮಂಡ್ಯಕ್ಕೆ ಹೋಗಿ ಒಂದು ಕಾರ್ಯಕ್ರಮ ಮುಗಿಸಿಕೊಂಡು ಮಂಗಳೂರಿಗೆ ಹೋಗಬೇಕು. ಆದ್ದರಿಂದ ನಾನು ಉದ್ದಕ್ಕೆ ಇಳಿಯುತ್ತಿಲ್ಲ. ನಿಮ್ಮನ್ನೆಲ್ಲ ಕಂಡಾಗ ತುಂಬ ಖುಷಿಯಾಯಿತು. Karnataka press club, press club ಅಂತ ಹೇಳಿದರೆ ಮಾಧ್ಯಮಗಳು ಒಳ್ಳೆಯ ಕೆಲಸಗಳನ್ನು ಮಾಡಬೇಕು. ಹೂವಿನ ಹಡಗಲಿಯಲ್ಲಿ ಒಂದು ಕಾರ್ಯಕ್ರಮಕ್ಕೆ ಹೋದಾಗ ಅಲ್ಲಿ ನಮ್ಮ ದಯಾನಂದ ಸರ್ ಅವರೆಲ್ಲ ಪರಿಚಯ, ನಮ್ಮ ಹಲವಾರು ಹಿರಿಯರು. ಅದರ ನಂತರ ಅವರು ಯಾವ ಸಂದರ್ಭದಲ್ಲೂ ಕೂಡ ನಮ್ಮನ್ನು ಕರೀತಾರೆ. ಅವರ ಆ ಭಾವೈಕ್ಯತೆಯ ಮನೋಭಾವ, ಜನರಿಗೆ ಪ್ರೀತಿ ಹರಡಲು ಬೇಕಾಗಿರುವ ಅವರ ಕಾಳಜಿ, ಈ ನಾಡಿನಲ್ಲಿ ಸೌಹಾರ್ದ ನಾಡನ್ನು ಕಟ್ಟಲು ಬೇಕಾಗಿ ಅವರು ಪಡುತ್ತಿರುವಂತಹ ಆಶ್ರಮ ಖಂಡಿತವಾಗಿಯೂ ಇದು ಶ್ಲಾಘನೀಯ. ಈ ಮೂಲಕ ನಮಗೆ ಸುಂದರವಾದ ನಾಡನ್ನು ಕಟ್ಟೋಣ. ನಮ್ಮಡೆಯಲ್ಲಿರುವ ರಾಜಕೀಯಗಳೆಲ್ಲ ಅದು ಓಟಿನ ದಿವಸ ಮಾತ್ರ ಇಟ್ಟು ಅವರೇನಾದರೂ ಅಭಿವೃದ್ಧಿಗಳನ್ನು ಮಾಡಲಿ, ಅದು ಬಿಟ್ಟು ಅದು ಯಾವ ಪಕ್ಷ, ನನಗೆ ಪಕ್ಷ ಇಲ್ಲ, ಯಾವ ಪಕ್ಷ ಕೂಡ ಇಲ್ಲ. ನಮಗೆ ಯಾವ ಪಕ್ಷ, ಧರ್ಮಗುರುಗಳಿಗೆ ಪಕ್ಷ ಇರಬಾರ್ದು. ಧರ್ಮಗುರುಗಳಿಗೆ ಪಕ್ಷ ಇರುವುದು, ಈ ರಾಜಕಾರಣಿಗಳು ಒಂದು ಧರ್ಮಕ್ಕೆ ಅಂಟಿಕೊಳ್ಳುವುದು, ಅದಾಗಿದೆ ಈ ನಾಡಿನ ಅತ್ಯಂತ ದೊಡ್ಡ ಸಮಸ್ಯೆ. ಧರ್ಮಗುರುಗಳು ಅವರು ಈ ನಾಡಿನಲ್ಲಿ ಒಳಿತಿಗೆ ಬೇಕಾಗಿ ಆಹ್ವಾನವನ್ನು ಕೊಡುವಾಗ, ರಾಜಕಾರಣಿಗಳು ಈ ನಾಡಿನ ಅಭಿವೃದ್ಧಿಗೆ ಬೇಕಾಗಿ ಕೆಲಸ ಮಾಡುವಾಗ ಈ ನಾಡು ಅಭಿವೃದ್ಧಿ ಹೊಂದುವ ಒಂದು ಸುಂದರ ನಾಡಾಗಿ ಉಳಿಯುತ್ತದೆ. ಆದ್ದರಿಂದ ಒಂದು ಒಳ್ಳೆಯ ನಾಡನ್ನು ಕಟ್ಟೋಣ ನಾವು, ಹೊಸ ನಾಡೊಂದನ ರಸದ ಬೀಡೊಂದನ ಎಂಬ ಆ ಸುಂದರವಾದ ಅಡಿಗರವರ ಗೆರೆಗೆ ಅಡಿಗೆರೆಯನ್ನು ಹಾಕುತ್ತಾ ಈ ಕಾರ್ಯಕ್ರಮಕ್ಕೆ ಎಲ್ಲ ರೀತಿಯ ಶುಭ ಹಾರೈಕೆಗಳನ್ನು ಮಾಡುತ್ತಾ ನಿಮ್ಮ ವೃತ್ತಿ ಜೀವನದ ಕೊನೆಯ.